ಇನ್ನು ಮನೆಯಿಂದ ಹೊರಬಿದ್ದಿದ್ದಾರ ರಿಷಾ ಅವರು? ಅಂದರೆ ಈಗ ಮನೆಯಿಂದ ಬಹುತೇಕ ಹೊರ ಬರ್ಬೋದು ಅಂತ ಕೂಡ ಹೇಳಲಾಗಿದೆ. ಹೌದು, ಗಿಲ್ಲಿ ಮೇಲೆ ಹಲ್ಲೆ ನಡೆಸಿದ್ದಾರೆ ರಿಷಾ ಅವರು. ಇಬ್ಬರು ಕೂಡ ಹೊಡೆದಾಡೋ ಮಟ್ಟಕ್ಕೆ ಹೋಗಿದೆ, ಹೊಡೆದಾಟನೂ ಕೂಡ ಮಾಡಿದ್ದಾರೆ. ರಿಷಾನೇ ತುಂಬ ಸರಿ ಗಿಲ್ಲಿ ಮೇಲೆ 2-3 ಸರಿ ಹಲ್ಲೆ ಪ್ರಯತ್ನನೂ ಕೂಡ ಮಾಡಿ ಹಲ್ಲೆ ಪ್ರಯತ್ನ ಹಲ್ಲೆನೇ ಮಾಡಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ನಲ್ಲಿ ಇದೊಂದು ಹಿಂದೆ ಹುಚ್ಚ ವೆಂಕಟ್ ಅವ್ರದ್ದು ಇತಿಹಾಸದಲ್ಲಿ ನಡೆದಿತ್ತು. ಈಗ ಹುಚ್ಚ ವೆಂಕಟ್ ಅವರು ಕೂಡ ಈಗ ಮನೆಯಿಂದ ಈಗ ಬಹುತೇಕ ಹೊರ ಬಂದರು. ಈಗ ಅದೇ ಕಾರಣಕ್ಕೆ ರಿಷಾ ಅವರು ಕೂಡ ಇವತ್ತು ಹೊರಗೆ ಬರ್ತಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಗಂಡಿಗೊಂದು ನ್ಯಾಯ ಹೆಣ್ಣಿಗೊಂದು ನ್ಯಾಯ ಅಂತ ಏನೂ ಇರೋದಿಲ್ಲ ಇಲ್ಲಿ. ಆ ಕಾರಣಕ್ಕಾಗಿ ಬಹುತೇಕ ಈಕೆನೇ ಇವತ್ತು ಹೊರ ಹಾಕ್ಬೋದು ಅಂತ ಕೂಡ ಅಂದಾಜಿಸಲಾಗಿದೆ. ಯಾಕೆಂದರೆ ರಿಷಾ ಮೇಲೆ ಹಲ್ಲೆ ನಡೆದಿರುವಂಥದ್ದು, ರಿಷಾ ಬಟ್ಟೆ ವಿಚಾರದಲ್ಲಿ ತಗೊಂಬಂದು ಸ್ನಾನಕ್ಕೆ ಬೇಗ ಬರಲಿಲ್ಲ ಅಂತ ಹೇಳಿ ಆಕೆ ಬಟ್ಟೆ ತಗೊಂಬಂದು ಬಚ್ಚಲ ಮನೆ ಹತ್ರ ಹಾಕ್ತಾನೆ. ಬಚ್ಚಲ ಮನೆ ಹತ್ರ ಹಾಕಿದ ತಕ್ಷಣ ಅದನ್ನು ನೋಡಿದಂಥ ರಿಷಾಗೆ ಫುಲ್ಲು ಕೋಪ ಬಂದು ಎದೆ ಹಿಡಿದು ನೂಕಿದ್ದಲ್ದಲೆ ಗಿಲ್ಲಿಗೆ, ಗಿಲ್ಲಿ ಬಟ್ಟೆ ಎಲ್ಲ ತೆಗೆದು ಚಿತ್ರಾನ್ನವಾಗೋ ರೀತಿ ತೆಗೆದು ಎಸ್ತಿ ಮತ್ತು ಅದನ್ನು ಇವಳು ಬಟ್ಟೆ ಮತ್ತೆ ತೆಗೆದು ಎಸೆಯೋಕೆ ಅಂತ ಹೋದಾಗ ರಿಷಾ ಮತ್ತೆ ಎದೆ ಹಿಡಿದು ನೂಕಿ ಕೈಗೆ ಜೋರಾಗಿ ಹೊಡೆದೇ ಬಿಟ್ಟಿದ್ದಾಳೆ. ಇದು ಹಲ್ಲೆ ಆಗಿರೋದು ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಇದೆ. ಅದರಿಂದ ಇದು ಬೇರೆ ಹಂತಕ್ಕೆ ಈಗ ಹೋಗುತ್ತೆ ಎಂಬುದು ಈಗ ಮೇಲ್ನೋಟಕ್ಕೆ ಸ್ಪಷ್ಟ.